Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೇಡಮ್ ನಮಸ್ತೆ. ನನ್ನ ನಾನು ಡಿಜಿಟಲ್ ಟೀಮಲ್ಲಿ ವರ್ಕ್ ಮಾಡ್ತಾ ಇರೋದು, ಸೋಷಿಯಲ್ ಮೀಡಿಯಾ. ಆ್ಯಕ್ಚುಲಿ ನಾನು ಕೇಳುವಂಥ ಪ್ರಶ್ನೆ ಆಗಲೇ ಹೇಳ್ದಂಗೆ ತುಂಬ ಇತ್ತು, ಬಟ್ ಕೆಲವೊಂದು ಕೇಳ್ತೀನಿ. ನಾನು ನಾನು ನೋಡ್ತಾ ಬಂದಂಗೆ, ಸೊ ನೀವು ಹೆಣ್ಣಿನ ಪಾತ್ರವನ್ನು ವಹಿಸುವಂಥ ಅಥವಾ ಅದನ್ನು ನಿರ್ವಹಿಸುವಂಥ ಪಾತ್ರಗಳನ್ನು ಮಾಡ್ತಾ ಬಂದರೆ, ಅದರಲ್ಲೇ ಎಸ್ಪೆಷಲಿ ನಮ್ಮ ತಾಯಿಯರನ್ನ ನೋಡೋ ತುಂಬ ಸರಿ ಅಳಿಸ್ಬಿಟ್ಟಿದ್ದೀರಾ ನೀವು. ಆ ಥರದ ಪಾತ್ರಗಳು ತುಂಬಾ ನಾನು ಗಮನಿಸಿದ್ದೀನಿ. ಆ್ಯಂಡ್ ನಾನು ಅನ್ಕೋತಾ ಇದ್ದೀನಿ, ಸೊ ಅಲ್ಲಿನ ನಿಮ್ಮ ಪಾತ್ರ ನಾನು ವಿಕ್ ವಿಕ್ ಇದ್ರ ಆನಂದ್ ಇದೆಯಲ್ಲ, ಆ ಸಿನಿಮಾ ನಂಗೆ ತುಂಬಾ ಇಷ್ಟ. ಆ- ಆ ಪಾತ್ರದಲ್ಲಿ ನೀವು ತುಂಬ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ನಂಗೆ ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ಇವಾಗ ನೀವು ಶುರು ಮಾಡಿದ್ರಲ್ಲ ಆ ಸಿನಿ ಜರ್ನಿಯಿಂದ ಇಲ್ಲಿವರೆಗೂ ನಿಮ್ಮನ್ನೆಲ್ಲಾದರೂ ಬೈದ್ ಬದಲಾಯಿಸ್ಕೊಳ್ಬೇಕು ಪಾತ್ರದಲ್ಲಿ ಅಂತ ನಿಮ್ಗೆ ಯಾವತ್ತಾದರೂ ಅನ್ನಿಸ್ತಾ, ಅಥವಾ ಈ ಮಾಡರ್ನ್ ಯುಗಕ್ಕೆ ನಿಮ್ಗೆ ಅಂದರೆ ಒಂದು ಸ್ವಲ್ಪ ದುಃಖದ ಪಾತ್ರಗಳನ್ನು ಮಾಡ್ತಾ ಇದ್ರೆ ಆ- ಆ ಸ್ಟಾರ್ಟಿಂಗಲ್ಲಿ, ಸೊ ಅದನ್ನ ಒಂದು ಸ್ವಲ್ಪ ಬದಲಾವಣೆಗಳನ್ನ ನೀವು ಕಂಡ್ಕೋಬೇಕು ಅಂತ ಅನ್ನಿಸ್ತಾ, ಇಲ್ಲ ಆ- ಆ ಒಂದು ಸೆಟಲ್ ಆ ನಟನೆ ನಮ್ಗೆ ಬೇಕು ಅಂತ ಏನಾದರೂ ಬದಲಾಯಿಸ್ಕೊಂಡ್ರಾ ಅಂತ, ಅಲ್ಲ ಬದಲಾಯಿಸ್ಕೊಂಡಿದ್ದೀರಾ ಇಲ್ವಾ ಅದೇ ಇದ್ರಲ್ಲೇ ಇದ್ದೀರಾ ಅಂತ?
ಆಕ್ಚುಲಿ ನಾನು ಇದುವರೆಗೂ ಇಷ್ಟು ವರ್ಷದಲ್ಲಿ ಈ ಥರ ಒಂದು ಪ್ರಶ್ನೆ ಯಾರು ಕೇಳೇ ಇತ್ತಿಲ್ಲ.
ಹ್ಮ್. ಹಾ.
Very nice question. ಇಲ್ಲ, ಖಂಡಿತವಾಗ್ಲು. ಏಕೆಂದ್ರೆ ಅವಾಗ ಮೇಕಿಂಗ್ ಬೇರೆ ಥರ ಇರ್ತಾ ಇತ್ತು, ಸಿನಿಮಾ ಮೇಕಿಂಗ್ ಬೇರೆ ಥರ ಇರ್ತಾ ಇತ್ತು. ಆ್ಯಂಡ್ ಅವಾಗ ಏನಂತಾರೆ, ಸೋಷಿಯಲ್ ಮೀಡಿಯಾ ಇದೆಲ್ಲ ಇತ್ತಿಲ್ಲ. ಆಮೇಲೆ ಎಕ್ಸ್ಪೋಜರ್ ಏನೇ ಇದ್ರೂ ಸಿನಿಮಾ ಅಷ್ಟೇನೆ, ಎಂಟರ್ಟೈನ್ಮೆಂಟ್ ಅದೆಲ್ಲ ಬಂದಾಗ. ಸೊ ಕೆಲವೆಲ್ಲ ಒಂದು ಸ್ವಲ್ಪ ಓವರ್ ಓವರ್ ಆಗೇ ಮಾಡಬೇಕಾಗಿತ್ತು,
ಹಾಂ,
ಹ್ಮ್.
ಲಾರ್ಜರ್ then life ಇದ್ರ ಥರ. ಸೊ ಹಾಗಾಗಿ ಸ್ವಲ್ಪ ಕೆಲವೊಂದು ಸ್ವಲ್ಪ ಹಿಂದಿನ ಸಿನಿಮಾಗಳೆಲ್ಲ ನೋಡಿದ್ರೆ ಅದೊಂದು ಸ್ವಲ್ಪ ಓವರ್ ಆಗಿರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಟೆಕ್ನಿಕಲಿನೂ ಕೆಲವೊಂದು ವಿಚಾರಗಳೆಲ್ಲ ಲಿಮಿಟೇಷನ್ಸ್ ಎಲ್ಲ ಇದ್ದಿದ್ರಿಂದ.
ಹ್ಮ್.
ಬಟ್ ಈಗ ಹೋಗ್ತಾ ಹೋಗ್ತಾ you have to be natural.
ಹ್ಮ್.
ಇವಾಗ ಹೆಂಗೆ ನಮ್ಮ ಜೀವನ ಶೈಲಿ ಬದಲಾಗುತ್ತೋ ಅದೇ ತರಾನೇ ಈ ಒಂದು ನಮ್ಮ ಪರ್ಫಾರ್ಮೆನ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ಚೇಂಜ್ ಆಗಬೇಕು.
ಹ್ಮ್. ಅದನ್ನೇ ತೆರೆ ಮೇಲೆ. ಹಾ.
ಅವಾಗೆಲ್ಲ ಬ್ಲ್ಯಾಕ್ ಅಂಡ್ ವೈಟ್ ಸಿನಿಮಾಗೆ ತುಂಬಾ ಮೇಕಪ್ ಯೂಸ್ ಮಾಡೋರು, ಇವಾಗ ಅದರ ಅವಶ್ಯಕತೆ ಇಲ್ಲ.
ಹ್ಮ್.
ಸೊ ಅದೇ ತರ ಚೇಂಜ್ ಆದಾಗ ಆಬ್ವಿಯಸ್ಲಿ ನಿಮ್ಮ ಆಕ್ಟಿಂಗ್ ಅಂತ ಬಂದಾಗಲೂ ಅದನ್ನು ಪಾಲಿಶ್ ಆಗಬೇಕು.
ಹ್ಮ್.
So you have to update yourself and it is required and must and should also.
ಈ- ಈ- ಅಂದ್ರೆ ಇವಾಗ ತೀರಾ ಆಕ್ಟಿಂಗ್ ಅನ್ನೋಕ್ಕಿಂತ ನ್ಯಾಚುರಲ್ ಆಗಿರೋದನ್ನೇ ಜನ ಇಷ್ಟಪಡ್ತಿದ್ದಾರೆ ಅಂತಾನೆ.
ಹೌದು, ಅವಾಗ್ಲೇ ಅಲ್ವಾ ನೀವು ಕನೆಕ್ಟ್ ಆಗಕ್ ಸಾಧ್ಯ ಆಗೋದು.
ಹಾ ಹಾ ಹಾ, ಕನೆಕ್ಟ್, ರೈಟ್. ಹ್ಮ್ ಹ್ಮ್
ಯಾಕಂದ್ರೆ ನಿಮ್ ನಿಮ್ಗೆ ಇವಾಗ you are more exposed, ಅಂದ್ರೆ ನಿಮ್ಗೆ ಎಕ್ಸ್ಪೋಜರ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ನಾವು ಅದೇ ತರ ಆ ಅಂತ ಮಾಡ್ತೀವಿ ಅಂತಂದ್ರೆ
<laughs> ಕಷ್ಟ ಕಷ್ಟ
ಕಷ್ಟ ಆಗತ್ತೆ, ಹೆದರ್ಕೊಂಡು ಇದಾಗತ್ತೆ.
ಇವಾಗ ಸಿನಿಮಾ ಆವಾಗಲೇ ಹೇಳಿದ್ರಿ ನೀವು ನ್ಯಾಚುರಲ್ ಆಗಿ ಬರಬೇಕು ಅಂತ. ನಮ್ಮ kannada ಚಿತ್ರರಂಗದಲ್ಲಿ ಒಂದು ಸಿನಿಮಾ ಅಂದ್ರೆ ಹೀರೋಗೆ ಹೆಚ್ಚು ಫೋಕಸ್ಬಲ್ ಆಗಿರೋದನ್ನ ನಾವು ಗಮನಿಸ್ತಾ ಇದೀವಿ. ಅದು ಹೆಣ್ಣಿನ ಪಾತ್ರಕ್ಕೆ ಸ್ವಲ್ಪ ಕಡಿಮೆ. ಆ, ಇತ್ತೀಚೆಗೆ ಜನರ ಮೈಂಡ್ ಸೆಟ್ ಚೇಂಜ್ ಆಗಿದೆ, audience mind set change change ಆಗಿದೆ. ಅವಾಗ ಫೈಟ್ ಸೀನ್ಗಳು ಬಂದ್ರೆ ಹೊಡೆದ್ರೆ ಮೇಲಕ್ಕೆ ಹಾರ್ತಿದ್ರು, ಆ ಥರದ್ದೆಲ್ಲ ಮೈಂಡ್ ಸೆಟ್ ಇರ್ತದೆ. ಇವಾಗ ಸ್ವಲ್ಪ ಚೇಂಜ್ ಆಗಿದೆ. ಸಿನಿಮಾ kannada ಸಿನಿಮಾ ಸಿನಿಮಾ ರಂಗದಲ್ಲಿ ಆ ಥರದ ಪಾತ್ರಗಳನ್ನ ಅಂದ್ರೆ ನ್ಯಾಚುರಲ್ ಆಗಿ ತೋರಿಸ್ತಾ ಇರೋದು ಸ್ವಲ್ಪ ಕಡಿಮೆ ಆಗ್ತಿದೆ. ಅಂದ್ರೆ ಕಮರ್ಷಿಯಲಿ ಜಾಸ್ತಿ ನಾವು ಗಮನಿಸ್ತಾ ಇದ್ದೀವಿ. ಸೊ ನಮಗೆ ಈಗಿನ ಮೈಂಡ್ ಸೆಟ್ಟು ಅಂದರೆ ಆಡಿಯನ್ಸ್ಗೆ ನೋಡ್ತಾ ಇರುವಾಗ ಹೆಚ್ಚು ನ್ಯಾಚುರಲ್ ಆಗಿ ಬರುವಂಥ ಸಿನಿಮಾಗಳನ್ನ ನೋಡಬೇಕು ಅಂತ ನಮ್ಗೆ ಅನ್ಸುತ್ತೆ. ಅದು ಹೇಗೆ ಬದಲಾಗಬೇಕು ಅಂತ ಅನಿಸ್ತಾ ಇದೆ? ಅಥವಾ ಇದು ಸಿನಿಮಾ ರಂಗದಲ್ಲೇ ಹೆಚ್ಚು ಕಮರ್ಷಿಯಲ್ಗೋಸ್ಕರ ಆ ಥರದ ಫ್ಯಾಕ್ಟ್ನ ತುಂಬಬೇಕಾಗತ್ತಾ, ನ್ಯಾಚುರಲ್ ಆಗು ಜ ಒಂದು ಕಮರ್ಷಿಯಲ್ನು ದುಡ್ಡು ಮಾಡ್ಬೋದು ಅಂತ ಅನಿಸುತ್ತಾ ಅಂತ ಹೇಳ್ತಾರೆ. ನನ್ನ ಪ್ರಶ್ನೆ ಅರ್ಥ ಆಯ್ತು ಅನ್ಕೋತೀನಿ ಮ್ಯಾಮ್.
ಪರ್ಸನಲಿ ನಾನು as a person from the industry ಅಂತ ಮಾತಾಡಿದೆ, ನಿಮ್ಮ ಥರನೇ ಸಾಮಾನ್ಯ ಒಂದು ಆಡಿಯನ್ಸ್ ಅಂತ ಮಾ ಆ ಇದರಲ್ಲಿ ಮಾತಾಡೋದಾದ್ರೆ I will definitely prefer normal natural movies. ಏಕೆಂದರೆ ನನಗೂ ಅದಕ್ಕೂ ನನಗನ್ಸುತ್ತೆ, ನಾನು ಆ ಥರ ಸಿನಿಮಾ ನೋಡಿದಾಗ ನಾನು ಕನೆಕ್ಟೇ ಆಗಲ್ಲ. ತುಂಬ ಕಮರ್ಷಿಯಲ್ ಇದು, ಬರೀ ಫೈಟ್ಸು ಆ ಥರದ್ದಿದ್ರೆ, ಆಮೇಲೆ ಈ ಸಿಕ್ಕಾಪಟ್ಟೆ ವೈಲೆನ್ಸ್ ಇರುವಂಥ ಮೂವೀಸು ನಾನು ನೋಡೋಕ್ಕೆ ಹೋಗಲ್ಲ. ಏಕೆಂದರೆ there is enough negativity around us. Either cinema ನಿಮ್ಮನ್ನು ಎಂಟರ್ಟೈನ್ ಮಾಡಬೇಕು, ನೀವು ರಿಲ್ಯಾಕ್ಸ್ಡ್, ನೀವು ಹೊರಗಡೆ ನಿಮ್ಮ ಒಂದು ಟೆನ್ಷನ್ ಇರ್ಬೋದು ಅಥವಾ ಒಂದು ರಿಲ್ಯಾಕ್ಸೇಷನ್ಗೆ ಬಂದಾಗ ಅದನ್ನು ಪ್ರೊವೈಡ್ ಮಾಡಬೇಕು. ಇಲ್ಲದಿದ್ರೆ ಎಲ್ಲೋ ಒಂದು ಕಡೆ ಒಂದು ಎಮೋಷ್ನಲಿ, ಎಮೋಷ್ನಲಿ ಅಂದರೆ ಬರೀ ಅಳೋದಲ್ಲ, ನಮ್ಮ ಎಮೋಷನ್ಸ್ ಜೊತೆ ಅದು ಖುಷಿ ಆಗಿರ್ಬೋದು, ದುಃಖ ಆಗಿರ್ಬೋದು, ಕನೆಕ್ಟ್ ಆಗಬೇಕು ನಮ್ಗಳ ಜೊತೆ, ಎಮೋಷನ್ ಆಗಿ ಕನೆಕ್ಟ್ ಆಗಬೇಕು. ಸೊ ಅಂಥ ಸಿನಿಮಾ ನಾನು ನೋಡೋಕೆ ಇಷ್ಟಪಡ್ತೀನಿ. So definitely there should be a good mix. And ಕೆಲವು ವಿಚಾರ ಬಂದಾಗ, ಟೆಕ್ನಿಕಲಿ ಅಂತ ಬಂದಾಗ, I am not talking about the ಇದು ಏನು ಆ್ಯಕ್ಟಿಂಗ್ ಪಾರ್ಟ್ ಅಂತೆಲ್ಲ ಹೇಳಲ್ಲ. ಕೆಲವು ಎಮೋಷನ್ಸು ಹ್ಯೂಮನ್ ಬ್ರೈನಿಗೆ ರಿಜಿಸ್ಟರ್ ಆಗಬೇಕು ಅಂದರೆ ಅದೊಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ, ಒಂದು ಇಷ್ಟು ಸೆಕೆಂಡ್ಸ್ ಇರಬೇಕು ಅಂತ. ಅವಾಗ್ಲೇ ನಮ್ಮ ಮೈಂಡ್ಗೆ ರಿಜಿಸ್ಟರ್ ಆಗೋದು. ಈಗ I mean with due respects to everyone, ಈಗ ಟೆಕ್ನಿಕಲ್ ಎಲ್ಲ ತುಂಬ ಅಡ್ವಾನ್ಸ್ ಆಗಿ ಮೇಕಿಂಗ್ ಸ್ಟೈಲ್ ಎಲ್ಲ ಚೇಂಜ್ ಆಗಿ ತುಂಬ ಫಾಸ್ಟಾಗಿ ಹೋಗುತ್ತೆ. ಸೊ ಮೇ ಬಿ ಅದಕ್ಕೆ ಇರ್ಬೋದು, ಈಚೆಗೆಲ್ಲ ನಾವು ಸಿನಿಮಾ ನೋಡ್ಕೊಂಬಂದ್ರೆ ಬೇಗ ಮರ್ತೋಗ್ತೀವಿ. ಅದೇ ಹಿಂದಿನ ಸಿನಿಮಾಗಳೆಲ್ಲ ನಮಗೆ ನೆನಪಲ್ಲಿ ಉಳಿಯುತ್ತೆ. ಸೊ ಪ್ರಾಬಬ್ಲಿ ಇದೆಲ್ಲ it's a ಏನಂತಾರೆ ಅಗೇನ್ ಅ ಕೊಲ್ಯಾಬ್ರೇಟಿವ್ ಎಫೆ ವರ್ಕ್. ಇಂಡಸ್ಟ್ರಿಯಿಂದನೂ ಕೆಲವೊಂದು ಚೇಂಜಸ್ ಬರಬೇಕು ಆ್ಯಂಡ್ ಆಡಿಯನ್ಸಿಂದನೂ ಆ ಚೇಂಜಸ್ ಬಂದಾಗ where there is demand there will be supply. So it is like two things have to come together ಇವಾಗ.